ಚಂದ್ರಸೇನೆಯಿಂದ ಉಳಿಯಬೇಕು ಎನ್ನುವ ಒಂದೇ ಒಂದು ಕಾರಣಕ್ಕಾಗಿ ಮಗುವನ್ನ ಎತ್ತಿಕೊಂಡು ಸಾಗಿದವರು ಈ ಕಡೆಗೆ ಬಂದಿದೆ ನನಗೆ ಇದೆ ಯಾಕೋ ಏನು ಅತಿಯಾದ ಸಂಕಟ ಅತಿಯಾದ ದುಃಖ ಯಾಕೋ ಏನು ಇಡೀ ದೇಹವೇ ಉರಿಯುತ್ತಾ ಇದೆ ಯಾಕೆ ಉರಿ ಇಷ್ಟಕ್ಕೆ ಆಗ್ತಾ ಇಲ್ಲ ಯಾಕೆ ರೀ ಯಾಕೆ ಯಾರು ಬೇಕಿಲ್ಲ ಇನ್ನು ಯಾರು ಕಾಡತಾ ಇಲ್ಲ ಇಲ್ಲಿ ಎಲ್ಲ ಸಾನ್ನಿ ನಾನು ಕೆಲವು ನನ್ನ ಹಿಂದಿನಿಂದ ಬರ್ತಾ ಇರುವ ಅನುಭವ ನನ್ನ ಕಿವಿಯ ಸಮೀಪ ಬಂದು ಹತ್ಯದ ಅನುಭವ ಯಾರದು ಕಿವಿಯ ಸಮೀಪ ಉಸುಗುಟ್ಟುತ್ತಾ ಇರುವುದು ಯಾಕೆ ದೇಹ ಗುರಿ ಉಸುಗುಟ್ಟುವುದು ಮಾತ್ರವಲ್ಲ ಬಾಯಿ ಬಿಟ್ಟು ಏನೋ ಮಾತಾಡಿದ ಹಾಗೆ ಏನೋ ಮಾತಾಡಿದ ಹಾಗೆ ಯಾಕೆ ನನ್ನ ಹಿಂಚೆ ಬರ್ತಾ ಇದ್ದಾರೆ ಒಂದೊಂದು ಮಾತುಗಳು ನನ್ನ ಕಿವಿಯನ್ನ ತಟ್ಟುತ್ತಾ ಇದೆ ಮನಸ್ಸನ್ನ ಮುಟ್ಟುತ್ತಾ ಇದೆ ನನ್ನದ್ದನ್ನ ನನಗೆ ಕೊಡು ನೀನು ಕಳೆದುಕೊಂಡದ್ದೆಲ್ಲವನ್ನ ನಾನು ಮರಳಿದ್ದೇನೆ ನಾನು ಏನು ಕೊಡಬೇಕು ಕೊಡುವುದಕ್ಕೆ ಏನು ಉಳಿದಿದೆ ನನ್ನ ಏನಿದೆ ಕೊಡುವುದಕ್ಕೆ ಇಲ್ಲ ನಾನು ಕೊಡುವುದಕ್ಕೆ ಏನು ಇಲ್ಲ ಅಡಿಕೆ ಕೊಡು ಅಡಿಕೆ ಕೊಡು ಎಂತ ಆಡ್ತಾ ಇದ್ದಾಳಲ್ಲ ಯಾವುದಕ್ಕೆ ಏನು ಹದಿಕೆ ನಾನು ಕೊಡುವುದಿಲ್ಲ ನಾನು ಅಡಿಕೆ ಹೇಳಿಲ್ಲ ಏ ಯಾರು ನಾ ಹಕ ಮಂಡಲ ಯಾರದು ಯಾರು ಹೇಳಿತು ಹಾ

நின மகுவ <vos is> <andennen> <s unas> le tienino paro ni nan maga ni uda ni nan maga नहीं नप्पा मेरे मुठिया गिदा मत आ आ उदे ना ये सुनती आ जेले नप्पा बोल इतका कर इतका कर इतका कर

ನನ್ನ ಮಗಳು ಹೆಣ್ಣ ಮಗಲ್ವಾ ನನ್ನ ಮಗಳು ನನ್ನ ಮಗಳು ಎಲ್ಲ ಅದ ಏನಾಯಿತು ನೀನು ನೋಡಿದವಾ ನೀವು ನನ್ನ ಗಂಡನ್ನು ನೋಡಿದ್ಯಾಂಡ ಹೊಡಿದ್ದೆ ನೀನು ಎಲ್ಲಿದ್ದ ಹುಟ್ಟಿದ್ರೆ ಬೇಡ ನನ್ನ ಗಂಡನ್ನು ನೋಡಿದ್ರೀನೇ ನನ್ನ ಗಂಡನ್ನು ನೋಡಿದ್ಯಾ ಮೇಡಮ್ ನೀನು ಹೊಡೆ ಮತ್ತೆ ಏ ಕಳ್ಳ ಅಲ್ಲಿ ಇದ್ದೀಯ ಏ ಅಲ್ಲೇನ್ ಮಾಡ್ತೀಯ ಬಾ ಮನೆ ಹೋಗ್ಬರು ನನ್ ಮಗಳಿ ಹುಳಿ ಹೆಸರೇನು ಯಾರು ಕೇಳಲ್ಲ ನೀವ ಆಮೇಲೆ ಕರ್ಕೊಂಡು ಹೋಗ್ತೇನೆ ಹೇಳ್ಕೊಂಡು ಹೋಗ್ತೇನೆ ನೋಡುವ ನಾಗಮಂಡಲ ಇದೆ ಯಾರಾದ್ರೂ ಮಧ್ಯದಲ್ಲಿ ಎಟ್ಟು ಹೋದ್ರೆ ಹಾವು ಮನೆ ಬಾಗಿಲು ಬರ್ತದೆ ನಾಗಮಂಡಲ ನೋಡಿದ್ ಹೋದ್ರೆ ಮನೆ ಬಾಗಿಲು ಹಾವು ಬರ್ತದೆ ಹಾ ನಾನು ಹಣೆಯಲ್ಲ ಬರ್ತೀನಿ ನಾಗಮಂಡಲ ನೋಡ್ತೀವಿ ಹೋಗ್ಬೇಕು ಇವಾಗ ಅರ್ಧಕ್ಕೆ ಮುಗಿಸಿದ್ರು ನೀವು ಹೋಗಲಿಕ್ಕೆ ಬಿಡೋದಿಲ್ಲ ನಾವು ಬರ್ಲಿ ಮನೆ ಎತ್ತು ಎದ್ದು ಬರಬೇಕು ನೋಡಿ ನಾಲ್ಕು